ಶ್ರೀ ಗುರುಭ್ಯೋ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ಕೂಡ ಗುರುಪೂರ್ಣಿಮೆಯ ಶುಭಾಶಯಗಳು. ಈ ದಿವಸ ಏನು ಅಂತ ಹೇಳಿದರೆ ಬಹಳ ವಿಶೇಷ ವ್ಯಾಸ ಪೂರ್ಣಿಮೆ, ಗುರುಪೂರ್ಣಿಮೆ ಅಂತ ಹೇಳ್ತಾರೆ. ವೇದವ್ಯಾಸರು ಆ ವೇದಗಳನ್ನು ಎಲ್ಲರಿಗೂ ಕೂಡ ಉಪದೇಶ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಮುನಿಗಳಿಗೆ ಉಪದೇಶವನ್ನು ಮಾಡಿದರು. ಬಹಳ ವಿಶೇಷ ಏನು ಅಂತ ಹೇಳಿದರೆ ಈ ಪೂರ್ಣಿಮೆ ಒಟ್ಟು ವರ್ಷದಲ್ಲಿ 4 ಬಾರಿ ಏನು ಅಂತ ಹೇಳಿದರೆ, ಒಂದು ಆಷಾಢ ಮಾಸದ ಹುಣ್ಣಿಮೆ, ಇನ್ನೊಂದು ಕಾರ್ತಿಕ, ಇನ್ನೊಂದು ಮಾಘ ಹುಣ್ಣಿಮೆ, ಇನ್ನೊಂದು ವೈಶಾಖ ಹುಣ್ಣಿಮೆ. ಈ 4 ಹುಣ್ಣಿಮೆಗಳಲ್ಲಿಯೂ ಕೂಡ ಈ ಗುರುಪೂರ್ಣಿಮೆಯನ್ನು ನಾವು ಆಚರಣೆಯನ್ನು ನಾವು ಮಾಡ್ತೇವೆ. ಭಗವಂತನ ಒಟ್ಟು ಐದು ಬಾರಿ ವೇದವ್ಯಾಸ ದೇವರು ಅವತಾರವನ್ನು ಮಾಡಿದಾಗ ಅವರು ಉಪದೇಶವನ್ನು ಮಾಡಿದರು. ಉಪದೇಶವನ್ನು ಮಾಡ್ತಾ ಇರಬೇಕಾದ್ರೆ ಅವರು ಒಂದೊಂದು ವೇದವನ್ನು ಒಬ್ಬೊಬ್ಬ ಮುನಿಗಳಿಗೂ ಕೂಡ ಅವರು ಉಪದೇಶವನ್ನು ಮಾಡಿ ಮತ್ತು ಮಹಾಭಾರತಕ್ಕೆ ವೈಶಂಪಾಯನ ಋಷಿಗಳನ್ನು, ಧ್ಯಾನಯೋಗಕ್ಕೆ ಸನತ್ಕುಮಾರ, ಕರ್ಮಯೋಗಕ್ಕೆ ಭೃಗು ಋಷಿಗಳನ್ನು, ಕರ್ಮ ಮೀಮಾಂಸ ಶಾಸ್ತ್ರಕ್ಕೆ ಜೈಮಿನಿ ಋಷಿಗಳನ್ನು, ಹೀಗೆ ಅವರು ಮಾಡಿ ಅವರ ಮಗನಾದಂತಹ ಶುಕಾಚಾರ್ಯರಿಗೂ ಕೂಡ ಭಾಗವತ ಮೊದಲಾದ ಗ್ರಂಥಗಳನ್ನು ಉಪದೇಶ ಮಾಡಿರ್ತಕ್ಕಂತಹದ್ದು. ವಿಶೇಷವಾಗಿ ನಾವು ಭಗವಂತನ ಏನು ಅಂತ ಹೇಳಿದರೆ ಪಡಿಬೇಕು ಅಂದರೆ ಜ್ಞಾನದಿಂದ ಮಾತ್ರ ಸಾಧ್ಯ ಆಗತ್ತೆ. ಜ್ಞಾನ ಇಲ್ಲದೇ ಆ ಭಗವಂತನನ್ನು ಹೊಂದಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ವೇದವ್ಯಾಸ ದೇವರ ಒಂದು ರೂಪವನ್ನು ವಿಶೇಷವಾಗಿ ನಾವು ಸ್ಮರಿಸಬೇಕು ಒಂದು ಜ್ಞಾನಕ್ಕಾಗಿ. ಹಾಗಾಗಿ ಇದೊಂದು ಎಲ್ಲರಿಗೂ ಕೂಡ ತಿಳಿದಂತೆ ಗುರುಪೂರ್ಣಿಮೆಯ ಒಂದು ವಿಶೇಷ. ಇನ್ನೊಂದು ಹೆಚ್ಚಾಗಿ ಏನು ಅಂತ ಹೇಳಿದರೆ, ನಾವೆಲ್ಲರೂ ಕೂಡ ಭಗವಂತ ದಾಸರು ಅನೇಕ ಕಡೆ ಹೇಳಿದ್ದಾರೆ, ನಮ್ಮ ಜೀವನದಲ್ಲಿ ಏನು ಅಂತ ಹೇಳಿದರೆ ನಾವೇನಾದರೂ ಒಂದು ಉನ್ನತವಾದಂತಹ ಸ್ಥಾನ ಹೊಂದಬೇಕು, ಅದರ ಜೊತೆಯಾಗಿ ಏನು ಅಂತ ಹೇಳಿದರೆ ನಾವು ಭಗವಂತನನ್ನು ಸೇರಬೇಕು ಅಂತ ಹೇಳಿದರೆ ಗುರುವಿಲ್ಲದೆ ಅದು ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಅನೇಕ ಪುರಾಣ ಶಾಸ್ತ್ರಗಳನ್ನೆಲ್ಲ ನಾವು ಕೇಳ್ತಾ ಇದ್ದೀವಿ. ಯಾರೋ ಒಬ್ಬ ಮುನಿಗಳು ನಾನು ಯಾರು ಇಲ್ಲದೇನೆ ವಿದ್ಯೆಗಳನ್ನು ಕಲಿತೀನಿ ಅಂತ ಹೇಳಿದರು. ವಿದ್ಯೆಗಳನ್ನು ಕಲೀಲಿಕ್ಕೆ ಹೋದಾಗ ಆ ಯಾವ ವಿದ್ಯೆಗಳು ಕೂಡ ಫಲಿಸ್ತಿಲ್ಲ. ಕರ್ಣನು ಕೂಡ ಎಷ್ಟು ಮಹಾಶೂರನಾದ್ರೂ ಕೂಡ ಪರಶುರಾಮ ದೇವರ ಒಂದು ಗುರುಗಳ ಅನುಗ್ರಹ ಇಲ್ಲದೇನೆ ಅವನು ಮಹಾಭಾರತದ ಯುದ್ಧದಲ್ಲಿ ಏನೂ ಮಾಡಲಿಕ್ಕೂ ಸಾಧ್ಯವಾಗಲಿಲ್ಲ ಅಂತ. ನಾವೀಗ ಯುದ್ಧದಲ್ಲಿ ಧನುರ್ಧಾರಿಗಳು ಅಂತ ಕೇಳಿದಾಗ ಒಂದು ಅರ್ಜುನ, ಇನ್ನೊಂದು ಕರ್ಣ ಅಂತ ಕೇಳ್ತೇವೆ. ಕರ್ಣ ಅಂತ ಕೇಳಿದಾಗ ಅರ್ಜುನ ಮಾತ್ರ ಏನಾದ ಅಂತ ಹೇಳಿದರೆ ಮಹಾಭಾರತದಲ್ಲಿ ಹೀರೋ ಆದ. ಕಾರಣ ಏನು ಅಂತ ಹೇಳಿದರೆ ಅವನು ಗುರುವನ್ನು ಹಿಡ್ಕೊಂಡಿದ್ದ. ಕೃಷ್ಣ ಪರಮಾತ್ಮನನ್ನು ಗುರುವಾಗಿ ಹಿಡಿದುಕೊಂಡು ಅವನೇನು ಮಾಡಿದ ಅಂತ ಹೇಳಿದರೆ ಅನೇಕ ವಿದ್ಯೆಗಳನ್ನೆಲ್ಲ ಕಲ್ತ್ಕೊಂಡಿದ್ದ. ಆದರೆ ಗುರು ಇಲ್ಲದೇನೆ ಕರ್ಣ ಏನಾದ ಅಂತ ಹೇಳಿದರೆ ಮಹಾಭಾರತದಲ್ಲಿ ಎಷ್ಟೇ ಪರಾಕ್ರಮ ಇದ್ದರೂ ಕೂಡ ಗುರುವಿನ ಅನುಗ್ರಹ ಇಲ್ಲದೆ ಅದು ಯಾವುದು ಕೂಡ ಆಗಲ್ಲ ಅಂತ ಹೇಳಿ ಇದು ಗುರುಪೂರ್ಣಿಮೆಯ ಅನೇಕ ವಿಶೇಷಗಳೆಲ್ಲವೂ ಕೂಡ ಇದೆ. ಇನ್ನೊಂದು ಒಂದು ವಿಶೇಷ ಅನುಭವಗಳೇನು ಅಂತ ಹೇಳಿದರೆ, ನಾವು ಈಗ ಹಿಮಾಲಯ ಯಾತ್ರೆಗೆಲ್ಲ ಹೋಗಿದ್ವಿ. ಹಿಮಾಲಯ ಯಾತ್ರೆಗೆ ಹೋಗಿದಾಗೇನು ಅಂತ ಹೇಳಿದ್ರೆ, ಇದೊಂದು ಅಲ್ಲಿ ಹೋದಾಗ ಇಡೀ ಪ್ರಪಂಚದ ಯಾವ ಜ್ಞಾನವೂ ಕೂಡ ಇರೋದೇ ಇಲ್ಲ ಅದು. ಯಾಕಂದರೆ ಆ ಪ್ರಪಂಚವೇ ಆಗಿದೆ. ಇನ್ನೊಂದು ಹೊಸ ರೀತಿಯಾದಂತಹ ಪ್ರಪಂಚ. ಆ ದಾರಿ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ಆ ಬದರಿಯಿಂದ ಮಾನದವರೆಗೂ ಕೂಡ ಗಾಡಿಯ ವ್ಯವಸ್ಥೆ ಇದೆ. ಅದಾದಮೇಲೆ ಯಾವ ಗಾಡಿ ವ್ಯವಸ್ಥೆ ಇಲ್ಲ. ಇನ್ನೊಂದು ವಿಶೇಷ ಏನು ಅಂತ ಹೇಳಿದರೆ, ಆ ಪರಿಸರಗಳಲ್ಲಿ ಭಗವಂತನ ವಿಶೇಷ ಸಾನ್ನಿಧ್ಯ ಎಲ್ಲ ಕೇಳಿದ್ದೀವಿ ಕಥೆಗಳಲ್ಲಿ, ಪುರಾಣಗಳಲ್ಲಿ. ಕೃಷ್ಣ ಪರಮಾತ್ಮ, ಪಾಂಡವರು, ಅನೇಕ ಋಷಿಗಳು ಓಡಾಡಿದಂಥ ಜಾಗ. ಇನ್ನೊಂದು ಇವತ್ತು ಬದರಿ ಸಮಾರಾಧನೆಯನ್ನು ಮಾಡ್ತಾ ಇದ್ದೀವಿ. ಬದರಿಯ ವಿಶೇಷ ಏನು ಅಂತ ಹೇಳಿದರೆ, ಒಂದು ನಮಗೆ ಹೋದ ವರ್ಷದ ಮತ್ತು ಈ ವರ್ಷದ ಒಂದು ಅನುಭವ ಏನು ಅಂತ ಹೇಳಿದರೆ, ಬದರಿ ಯಾತ್ರೆಗಳನ್ನು, ಈ ಥರ ಯಾತ್ರೆಗಳನ್ನು ಯಾರು ಮಾಡ್ತಾ ಇರ್ತಾರೋ ಬದರಿ ಸಮಾರಾಧನೆ ಅಂತ ನಾವು ಮಾಡ್ತೇವೆ. ಕಾರಣ ಏನು ಬದರಿ ಸಮಾರಾಧನೆಗೆ ಅಂತ ಹೇಳಿದರೆ, ನಾವು ಏನು ಯಾತ್ರೆಯನ್ನು ಪ್ಲ್ಯಾನ್ ಮಾಡಿರ್ತೀವೋ ಮೊದಲಿಗೆ, ಪ್ಲ್ಯಾನ್ ಅಂತ ಹೇಳಿದರೆ ಅದು ಸಂಕಲ್ಪ ಅಂತ ಅರ್ಥ. ಮೊದಲಿಗೆ ಪ್ಲ್ಯಾನ್ ಅಂದರೆ ಸಂಕಲ್ಪ ಅಂತ. ಸಂಕಲ್ಪ ಮಾಡುವಾಗ ಏನು ಅಂತ ಹೇಳಿದರೆ, ಆ ಲಕ್ಷ್ಮೀನಾರಾಯಣ ಅಂದರೆ ಬದರೀನಾರಾಯಣನ ಪ್ರಾರ್ಥನೆಯನ್ನು ಮಾಡಿ, ಇದನ್ನು ನಾನು ಮಾಡುವಂತಹ ಯಾತ್ರೆ ಅಲ್ಲ, ನನ್ನ ಒಳಗಡೆ ಇದ್ದು ನನ್ನ ಎಲ್ಲ ಇಂದ್ರಿಯ ದೇವತೆಗಳ ಒಳಗಡೆ ನೀನಿದ್ದು ನಡೆಸುವಂತಹ ಯಾತ್ರೆ ಅಂತ ಆ ಭಗವಂತನ ಸಂಕಲ್ಪವನ್ನು ಮಾಡಿ ಪುನಃ ವಾಪಸ್ ನಾವು ಕೃಷ್ಣಾರ್ಪಣನ ಬಿಡ್ತಾ ಇದ್ದೇವೆ. ಇವತ್ತೇನು ಅಂತ ಹೇಳಿದ್ರೆ, ಯಾವತ್ತು ನಾವು ಸಂಕಲ್ಪವನ್ನು ಮಾಡಿಕೊಳ್ಳುತ್ತೀವೋ ಆ ಸಂಕಲ್ಪ ಮಾಡಿದ ದಿನದಿಂದ ಹಿಡಿದು ಲಕ್ಷ್ಮೀನಾರಾಯಣ ದೇವರು ನಮ್ಮ ಜೊತೆಗಿರ್ತಾರಂತೆ. ನಮ್ಮ ಜೊತೆಗಿದ್ದು ಅವರು ಇಡೀ ಎಲ್ಲೆಲ್ಲಿ ಯಾತ್ರೆ ಮಾಡ್ತೀವೋ ಎಲ್ಲ ಕಡೆನೂ ಕೂಡ ನಮ್ಮ ಒಳಗಡೆ ಇದ್ದು ಯಾತ್ರೆಯನ್ನು ಮಾಡಿಸಿ ಪುನಃ ನಮ್ಮ ಮನೆಗೆ ವಾಪಸ್ ಬಿಡ್ತಾರಲ್ವ. ಈ ಬಂದಂತಹ ಲಕ್ಷ್ಮೀನಾರಾಯಣ ದೇವರೇನು ಅಂತ ಹೇಳಿದ್ರೆ, ಆ ದಂಪತಿಗಳಿಗೆ ಇವತ್ತು ಬೀಳ್ಕೊಡುವ ಸಮಾರಂಭ, ಅದನ್ನು ಬದರಿ ಸಮಾರಾಧನೆ ಅಂತ ಹೇಳ್ತಾರೆ. ಅಂದರೆ ಇಷ್ಟು ದಿನ ನನ್ನ ಒಳಗಡೆ ಇದ್ದು ನನ್ನಲ್ಲಿ ನಿಂತು ಆ ಬದರಿಯ ಅಂದರೆ ಎಲ್ಲ ಯಾತ್ರೆಗಳನ್ನು ಮಾಡಿಸಿದ್ದೀಯಾ ಆ ಭಗವಂತ, ನಿನ್ನ ಅದನ್ನು ಉಡಿ ತುಂಬುವ ಶಾಸ್ತ್ರ ಮೊದಲಾದವುಗಳನ್ನೆಲ್ಲ ಮಾಡಿ ಅವರನ್ನು ಬೀಳ್ಕೊಡುವ ಸಮಾರಂಭ ಅಂತಂದರೆ ನಿಮ್ಮ ಸ್ವಸ್ಥಾನಕ್ಕೆ ಹೋಗಿ ಅಂತ ಹೇಳ. ಈ ರೀತಿಯಾಗಿ ಒಂದು ಅನುಸಂಧಾನ ಬದರಿ ಸಮಾರಾಧನೆ ಅಂತ ನಾವು ಕೂಡ ಯಾತ್ರೆಯನ್ನು ಮಾಡಿದ್ದೇವೆ. ಅಲ್ಲಿ ಎರಡು ಯಾತ್ರೆಯನ್ನು ಮಾಡುವಾಗ ಎರಡು ಅನುಭವ ಏನು ಅಂತ ಹೇಳಿದ್ರೆ, ಒಂದು ಗುರು ದೇವರ ಅನುಗ್ರಹದಿಂದ, ಇನ್ನೊಂದು ಗುರುಗಳ ಅನುಗ್ರಹದಿಂದ ಅಂತ. ಆ ಪರ್ವತಗಳನ್ನೆಲ್ಲ ಹತ್ತಬೇಕಾದ್ರೆ ಏನು ಅಂತ ಹೇಳಿದ್ರೆ, ನಾವು ಹೇಗಿರುತ್ತೆ ಅಂತ ಹೇಳಿದ್ರೆ ಇಡೀ ಪ್ರಕೃತಿ ಬಹಳ ಸುಂದರ ಅಂತ. ಆ ಪ್ರಕೃತಿಗಳ ನನ್ನ ಅನುಭವಕ್ಕೆ ಬಂದಿದ್ದೇನು ಅಂತ ಹೇಳಿದ್ರೆ, ಆ ಪರ್ವತಗಳೆಲ್ಲವೂ ಅಂತ ಹೇಳಿದ್ರೆ ದೇವರಿದ್ದ ಹಾಗೆ ಪರ್ವತಗಳು ಅಂತ. ದೇವರು ಯಾಕೆ ಅಂತ ಹೇಳಿದ್ರೆ, ದೇವರನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ನಾವು ಅಂದ್ಕೊಳ್ತಾ ಇರ್ತೀವಿ, ನೋಡ್ಲಿಕ್ಕೆ ಪರ್ವತ ಇಲ್ಲೇ ಕಾಣಿಸ್ತಾ ಇದೆ, ನಾವು ನೋಡ್ತಾ ಇದ್ವಿ. ಅಲ್ಲೊಂದು ಕೊನೆಗೆ ಬಾವುಟವನ್ನು ಏರಿಸಿದ್ರು. ಬಾವುಟವನ್ನು ಏರಿಸಿದಾಗ, ಓ ಬಾವುಟ ಇಲ್ಲೇ ಕಾಣಿಸ್ತಾ ಇದೆ, ಇಲ್ಲೇ ಕಾಣಿಸ್ತಾ ಇದೆ, ನೋಡ್ಲಿಕ್ಕೆ ಬಾವುಟ ಇಲ್ಲೇ, ಹೋದರೆ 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 ಆ ಬಾವುಟ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಕೊನೆಗೆ ಬಾವುಟ ಬಂದ ಮೇಲೆ ಹಬ್ಬ ಧನ್ಯನಾದೆ ಅಂತ. ಪರಮಾತ್ಮನನ್ನು ಹಾಗೆ ನಾವು ಸುಲಭವಾಗಿ ಅರ್ಥ ಮಾಡ್ತೀವಿ, ಸುಲಭವಾಗಿ ನಾವು ತಿಳ್ಕೊಳ್ಬಹುದು ಪರಮಾತ್ಮನಂದರೆ ಖಂಡಿತವಾಗಿ ಇಲ್ಲವೇ ಇಲ್ಲ. ಆ ಪರಮಾತ್ಮನ ಥರ ಬಟ್ಟೆಗಳೆಲ್ಲವೂ ಕೂಡ ಅದೆಲ್ಲ ಒಂದು ಆ ಅನುಭವಗಳಾಗ್ತಾ ಇತ್ತು. ವಿಶೇಷವಾಗಿ ನನಗೆ ಅನುಭವ ಆದದ್ದು ಭವಿಷ್ಯ ಬದರಿಯಲ್ಲಿ. ಆ ಬದರಿಗಿಂತಲೂ ಕೂಡ ಭವಿಷ್ಯ ಬದರಿ ಹೇಗೆ ಅಂತ ಹೇಳಿದ್ರೆ, ಆ ಪರಮಾತ್ಮನೇ ವೈಬ್ರೇಷನಿಂದ ನಮ್ಮನ್ನೆಲ್ಲ ಎಳೆದು ಬಿಡ್ತಾನೆ. ಅಷ್ಟು ಶಾಂತತೆ, ಇನ್ನು ಯಾವುದು ಬೇಡ, ನಾನು ಇಲ್ಲೇ ಇದ್ಬಿಡೋಣ ಅನ್ನೋಷ್ಟು ಆ ಮನಸ್ಸಿಗೆ ಶಾಂತಿ ಆಗ್ತಾ ಇದೆ. ಅಲ್ಲಿ ನಮ್ಮ ಗೈಡ್ ಒಬ್ಬರು ಬಂದಿದ್ದರು, ಧರ್ಮೇಂದ್ರ ಅಂತ ಹೇಳಿ. ಆ ಧರ್ಮೇಂದ್ರ ಅನ್ನುವಂಥ ನಾನು ಆಗಲೇ ಹೇಳಿದೆ, ಏನು ಅಂತ ಹೇಳಿದ್ರೆ, ನಾವು ಬದರಿ ಯಾತ್ರೆಯನ್ನು, ಈ ಯಾತ್ರೆಯನ್ನೆಲ್ಲ ಮುಗಿಸಿದ್ದು ಸುರಕ್ಷಿತವಾಗಿ ಅಂದರೆ ಒಂದು ದೇವರ ಅನುಗ್ರಹ ಅಂತಂದರೆ ಇನ್ನೊಂದು ಗುರುಗಳ ಅನುಗ್ರಹದಿಂದ. ಅವನು ಹೇಳೋದಂದರೆ ಆ ದಾರಿಗಳೆಲ್ಲವೂ ಸಾಮಾನ್ಯ ದಾರಿಗಳಲ್ವೇ ಇಲ್ಲ, ಬಹಳ ಕಠಿಣ ದಾರಿಗಳು. ಅಷ್ಟೇ ಅಲ್ಲ, ಏನು ಅಂತ ಹೇಳಿದ್ರೆ ರಿಸ್ಕ್ ಆಗಿರುತ್ತೆ. ಜೊತೆಗೆ ಏನು ಅಂತ ಹೇಳಿದ್ರೆ ಅಲ್ಲಿ ಆಕ್ಸಿಜನ್ ಲೆವೆಲ್ ಕಮ್ಮಿ ಇರೋದ್ರಿಂದಾಗಿ ಉಸಿರಾಟಕ್ಕೂ ಅನಾರೋಗ್ಯದ ಸಮಸ್ಯೆಗಳು ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಾ ಇದ್ದು. ನಾವಿಲ್ಲಿ ಏನು ಅಂತ ಹೇಳಿದ್ರೆ, ಆ ಧರ್ಮೇಂದ್ರ ಅವರು ಹೇಳಿದ್ರು ಏನು ಅಂತ ಹೇಳಿದ್ರೆ, ನೀವೆಲ್ಲ ನಾ 2 ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೀವಿ, ನೀವು ಗುರುಗಳ ಜೊತೆಗೆ ಬಂದಿದ್ದೀರಿ, ಗುರುಗಳ ಜೊತೆ ಬಂದಿದ್ದರಿಂದ ನನಗಂತ ಆದಂತಹ ಆಶ್ಚರ್ಯ ಏನು ಅಂತ ಅವ್ರು ಹೇಳಿದ್ದೇನು ಅಂತ ಹೇಳಿದ್ರೆ, ನಾವು ಅನೇಕ ಬಾರಿ ಅನೇಕ ಯಾತ್ರಿಕರೆಲ್ಲ ಬರ್ತಾರೆ, ಬಂದಾಗ ಈ ದಾರಿಗಳೆಲ್ಲ ಹೋದಾಗ ಒಂದು ಕೈ ಫ್ರ್ಯಾಕ್ಚರು, ಕೈ ತರಿಸಿದ್ದು, ಅಥವಾ ಕಾಲು ಮುರ್ಕೊಂಡಿದ್ದು, ಅಥವಾ ಏನಾದರೂ, ಅಥವಾ ಕೆಲವರಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗಿನೂ ಕೂಡ ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗಿರುವಂತಹ ಸಂದರ್ಭಗಳು ಕೂಡ ಅನೇಕ ಇದೆ. ಆದರೆ ನೀವೆಲ್ಲರೂ ಕೂಡ ನಾನು 2 ವರ್ಷದಿಂದ ನೋಡಿದ್ದೀನಿ, ಬಂದಿರತಕ್ಕಂಥ ಹೋದ ವರ್ಷ 23 ಜನ, ಈ ವರ್ಷ 24 ಜನ ಬಂದಿರೋರು ಯಾರಿಗೂ ಕೂಡ ಒಂದು ಚಿಕ್ಕ ಗಾಯವೂ ಕೂಡ ಆಗದೇನೆ ನೀವು ಬಂದಿದ್ದೀರಿ ಅಂತ ಹೇಳಿದ್ರೆ ಗುರು ದೇವರ ಮತ್ತು ಈ ಗುರುಗಳ ಒಂದು ವಿಶೇಷ ಅನುಗ್ರಹ, ಅವರ ತಪಶಕ್ತಿ ನಿಮ್ಮನ್ನು ಎಲ್ಲ ಕಾಪಾಡ್ತಾ ಇದೆ ಅಂತ ಹೇಳಿ ಅವರೇ ಸ್ವತಃ ಅನುಭವವನ್ನು ಅವರು ಹೇಳಿಕೊಂಡ್ರು. ಅಂದರೆ ದೇವರ ಗುರುಗಳ ಅನುಗ್ರಹದಿಂದ ನಾವೇನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿದ್ರೆ ಅದು ದೇವರ ಗುರುಗಳ ಅನುಗ್ರಹದಿಂದ ಮಾತ್ರ ಸಾಧ್ಯ ಆಗತ್ತೆ. ಹಾಗಾಗಿ ಇದು ಒಂದು ಮರೆಯಲಾಗದಂತಹ ಒಂದು ವಿಶೇಷವಾದಂತಹ ಸಾಧನೆ ಯಾತ್ರ. ಅದು ಮೊದಲೇ ಟೈಟಲ್ ಕೊಟ್ಟಿದ್ರು, ಹಿಮಾಲಯ ಸಾಧನೆ ಯಾತ್ರ ಅಂತ. ನಾವು ಅಲ್ಲಿ ಹೋದಾಗ ಏನು ಸಾಧನೆ ಮಾಡ್ತೀವಿ ಗೊತ್ತಿಲ್ಲ, ಅಲ್ಲಿ ಹೋಗಿ ಬರೋದೇ ಒಂದು ದೊಡ್ಡ ಸಾಧನೆ. ಮತ್ತು ಗುರುಗಳ ಜೊತೆಗೆ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಗುರುಗಳ ಜೊತೆಗಿರೋದು ಅಂದರೆ ಇವರು ಕೂಡ ಅನೇಕ ವಿಚಾರಗಳನ್ನು ಅಲ್ಲಿ ಒಂದೊಂದು ಹೆಜ್ಜೆಗೂ ಕೂಡ ತಿಳಿಸಿಕೊಡ್ತಾ ಇದ್ದರು. ಬಹಳ ಅಭೂತಪೂರ್ವವಾಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಸಾಧ್ಯವಾದಷ್ಟು ಏನು ಅಂತ ಹೇಳಿದ್ರೆ, ಮುಂದೆ ಮುಂದೆ ಆ ಥರದ ಯಾತ್ರೆಗಳಾಗದೇ ಇದ್ರೂ ಕೂಡ ಈ ಥರದ ಭಗವಂತನ ಹತ್ತಿರ ಹೋಗುವಂತಹ ಬದರಿ ಮೊದಲಾದಂತಹ ಯಾತ್ರೆಗಳನ್ನು ಎಲ್ಲರೂ ಕೂಡ ಭಗವಂತ ಎಲ್ಲರಿಗೂ ಮಾಡಿಸಲಿ ಅಂತ ಹೇಳಿ ನನ್ನ ಒಂದು ಚಿಕ್ಕ ಅನುಭವವನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣ.